ಡಿಸೆಂಬರ್ ಹದಿಮೂರಕ್ಕೆ ಉಡುಪಿ ಮಲ್ಪೆಯಿಂದ ಆಳ ಸಮುದ್ರ ಮೀನುಗಾರಿಕೆಗೆ ತೆರಳಿ ನಾಪತ್ತೆಯಾಗಿದ್ದ ಸುವರ್ಣ ತ್ರಿಭುಜಾ ಬೋಟ್ ಪ್ರಕರಣ ದಿನಕ್ಕೊಂದು ಹೊಸ ತಿರುವು ಪಡೆಯುತ್ತಿದೆ. ಈ ಮೀನುಗಾರಿಕಾ ಬೋಟ್ ನಾಪತ್ತೆಯಾಗಿ ಇದೀಗ ಇಪ್ಪತ್ತಾರು ದಿನಗಳು ಕಳೆದಿದ್ದು, ಈ ಬೋಟ್ ಮಹಾರಾಷ್ಟ್ರದಲ್ಲಿ ನೋಡಿದ್ದಾಗಿ ಊಹಾಪೋಹಗಳು ಎದ್ದಿದ್ದು, ಇದಕ್ಕೆ ಪುಷ್ಟಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಮರಾಠಿ ಮಿಶ್ರಿತ ಆಡಿಯೋ ಹರಿದಾಡುತ್ತಿದೆ. ಮಹಾರಾಷ್ಟ್ರದ ಮಾಲ್ವಾಡ್ ಗ್ರಾಮದಲ್ಲಿ ಲಂಗರು ಹಾಕಿದ್ದನ್ನು ನೋಡಿದ್ದಾಗಿ ಈ ಆಡಿಯೋ ಹೇಳುತ್ತಿದೆ. ನಾಪತ್ತೆಯಾದ ಎಂಟನೇ ದಿನಕ್ಕೆ ಬೋಟ್ ನೋಡಿದ್ದಾಗಿ ಅದರಲ್ಲಿ ಹನುಮಾನ್ ಚಿತ್ರವಿದ್ದು, ಸುವರ್ಣ ತ್ರಿಭುಜ ಹೆಸರಿನ ಬೋಟ್ ಇದಾಗಿದ್ದು, ಸಮುದ್ರದಲ್ಲಿ ನಿಂತಿದ್ದ ಬೋಟಿನ ಮೇಲೆ ಟಾರ್ಚ್ ಹಾಯಿಸಿದಾಗ ಕಳ್ಳರಂತೆ ತಲೆ ತಗ್ಗಿಸಿದ ಯುವಕನನ್ನ ನೋಡಿದ್ದಾಗಿ ಈ ಆಡಿಯೋ ಹೇಳುತ್ತಿದೆ. ಇದರ ಸತ್ಯಾಸತ್ಯತೆ ಗೊತ್ತಾಗಲು ಪೊಲೀಸ್ ಇಲಾಖೆ ಈ ಆಡಿಯೋ ಬಗ್ಗೆ ತನಿಖೆ ನಡೆಸಬೇಕಾಗಿದ್ದು, ಆಗ ನಿಜ ಸಂಗತಿ ಗೊತ್ತಾಗಲಿದೆ.
ते बोट मालवण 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 आसा रे मालवण मालवण पळयलें की भायर येतल्यान गेल्ले वर्स डिसेंबर ಇಪ್ಪತ್ತೆರಡು ತಾರೀಖೆಗೆ भायर येतान पळयलें की तेणें सांगलें मरे मॅसेज दिल्ले मरे कोण तेजे ಬಗ್ಗೆ हेंच करना. ಇಪ್ಪತ್ತೆರಡು ತಾರೀಖೆಗೆ पळयलें की गेल्ले वर्स ಡಿಸೆಂಬರ್ ಇಪ್ಪತ್ತೆರಡು ತಾರೀಖೆ ಐತ್ರಾಗ ಹನುಮಾನ್ ಚಿತ್ರ ಹಾಕಿ ತಾಂಬಡ ಬಾವುಟ ಹನುಮಾನ್ ಚಿತ್ರ ಸುವರ್ಣ ತ್ರಿಭುಜ ಬೋಟ್ ಬರಲೇಕೆ ಬಾಯರ್ ತನ ಪಳಯಲೆಕೆ ರಾತ್ರಿಕೆ ಬ್ಯಾಟ್ರಿ ಬ್ಯಾಟ್ರಿ ಗಾನ್ ಪಳಯಲೆಕೆ तांगा मालवण बिचार एक हें हॉटेल आहा हॉटेल हॉटेला भायर सर्त भायर तांगा गुड्ड्या कडे लंगर घालून की बोट बोटी एकलो आसले की तिंत मनीस नासले की एकलो आले की तो एमी पळयल मरे म्हणून मुसाड काल ना की.
ಈ ಬೋಟು ಮಾಲ್ವಾನ್ ಹೊರಗೆ ನೋಡಿದ್ದೇನೆ ಹೋದ ವರ್ಷ ಇಪ್ಪತ್ತೆರಡು ಅಂದ್ರೆ ಡಿಸೆಂಬರ್ ಇಪ್ಪತ್ತೆರಡಕ್ಕೆ. ಹನುಮಾನ್ ಚಿತ್ರದ ಕೆಂಪು ಬಾವುಟ ಇತ್ತು ಬ್ಯಾಟ್ರಿ ಹಾಕಿ ನೋಡಿದಾಗ. ಆಮೇಲೆ ಅದರ ಬೋಟಲ್ಲಿ ಒಬ್ಬ ಜನ ಕಾಣಿಸಿದ್ದ. ಆ ಬುಡ್ಡು ಬೋಟು ಮಾಲ್ವಾನ್ ಗುಡ್ಡಿ ಹೊರಗೆ ಲಂಗರ ಹಾಕಿದ್ರು, ಒಬ್ಬರೇ ಇದ್ರಂತೆ. ಈ ಬೋಟು ಮಾಲ್ವಾನ್ ಹೊರಗೆ ನೋಡಿದ್ದೇನೆ ಹೋದ ವರ್ಷ ಇಪ್ಪತ್ತೆರಡು.
ಬನ್ನಿ, ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ ಉಡುಪಿ ಪ್ರತಿನಿಧಿ ಪ್ರಮೋದ್ ಸುವರ್ಣ ಕಟ್ಪಾಡಿ ಅವರು. ಪ್ರಮೋದ್, ಒಟ್ಟಾರೆ ಮಲ್ಪೆ ಬಂದರಿನಿಂದ ಈ ಒಂದು ಬೋಟ್ ಸಹಿತ ಏಳು ಮಂದಿ ಮೀನುಗಾರರು ನಾಪತ್ತೆಯಾಗಿರುವಂತಹ ಪ್ರಕರಣ, ಈ ಒಂದು ಪ್ರಕರಣಕ್ಕೆ ಇದೀಗ ಹೊಸ ಟ್ವಿಸ್ಟ್ ಸಿಕ್ಕಿರುವಂತಹದ್ದು, ಒಂದು ದೈವದ ನುಡಿ ಹಾಗೂ ಈಗ ಸಿಕ್ಕಿರುವಂತಹ ಒಂದು ಆಡಿಯೋ, ಮರಾಠಿ ಮಿಶ್ರಿತ ಒಂದು ಕೊಂಕಣಿ ಆಡಿಯೋ, ಈ ಒಂದು ಆಡಿಯೋದಲ್ಲಿ ಕೂಡ ಒಂದು ಹಲವಾರು ಅನುಮಾನಗಳಿಗೆ ಕಾರಣವಾಗಿರುವಂತಹದ್ದು. ಒಟ್ಟಾರೆಯಾಗಿ ಈ ಒಂದು ಬೋಟ್ ನಾಪತ್ತೆ ಪ್ರಕರಣದ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಏನಿದೆ ಪ್ರಮೋದ್?
ಹಲೋ,
ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮಗೆ?
ಹಾ ಉಡುಪಿಯಿಂದ ಉಡುಪಿಯ ಏಳು ಏಳು ಮೀನುಗಾರರು ಕಣ್ಮರೆಯಾದ ಪ್ರಕರಣ ಸಂಬಂಧಪಟ್ಟ ಹಾಗೆ ಒಂದು ವಾಯ್ಸ್ ನೋಟ್ ಒಂದು ವೈರಲ್ ಆಗಿದೆ ವೈರಲ್ ಆಗಿದೆ.
ಹ್ಮ್ ಹ್ಮ್
ಗೋವಾ ರಾಜ್ಯದ ಮೀನುಗಾರ ವಾಯ್ಸ್ ನೋಟ್ ಎನ್ನಲಾಗಿದ್ದು, ಈ ಒಂದು ವಿಡಿಯೋ ಆಡಿಯೋದಲ್ಲಿ ಮಹತ್ವದ ಮಾಹಿತಿ ಇದೆ. ನಾಪತ್ತೆಯಾದಂತಹ ಎಂಟು ದಿನದ ದಿನ ದಿನಕ್ಕೆ ಬೋಟ್ ಅನ್ನು ನಾನು ನೋಡಿದ್ದೇನೆ ಎಂಬ ಒಂದು ವಾಯ್ಸ್ ಮೆಸೇಜ್ ಈಗ ವಾಟ್ಸ್ಆಪ್ ನಲ್ಲಿ ವೈರಲ್ ಆಗ್ತಾ ಇದೆ. ಅಂದ್ರೆ ಮಹಾರಾಷ್ಟ್ರದ ಬಂದರಿನಿಂದ ಕೆಲವೇ ದೂರದಲ್ಲಿ ನನ್ನ ಕಣ್ಣಿಗೆ ಬಿದ್ದಿತ್ತು.
ಓಕೆ
ಆ ಸಮುದ್ರದಲ್ಲಿ ನಿಂತಿದ್ದಂತಹ ಬೋಟ್ ಮೇಲೆ ನಾನು ಟಾರ್ಚ್ ಲೈಟ್ ಹಾಯಿಸಿದೆ.
ಹ್ಮ್ ಹ್ಮ್
ಆ ಅದರಲ್ಲಿ ಮೀನು ಮೀನುಗಾರರು ಒಬ್ಬ ಕಳ್ಳರಂತೆ ತಲೆತಗ್ಗಿಸಿ ಕುಳಿತಿದ್ದ ಒಬ್ಬ ಯುವಕನನ್ನು ನಾನು ಸರಿಯಾಗಿ ಕಂಡಿದ್ದೆ. ನಂತರ ಆ ಒಂದು ಬೋಟ್ ಸುವರ್ಣ ತ್ರಿಭುಜ ಅಂತ ಇತ್ತು. ಬೋಟಿನಲ್ಲಿ ಯುವಕ ಅಡಗಿ ಕೂತ್ಕೊಂಡಿದ್ದುದು ಬೋಟಲ್ಲಿ ಆ, ನಾ ಕಂಡಿದ್ದೇನೆ ಎಂಬ ಒಂದು ಏನು ವಾಯ್ಸ್ ವಾಯ್ಸ್ ಮೆಸೇಜ್ ಈಗ ಎಲ್ಲ ಒಂದು ವಾಟ್ಸಪ್ ಅಲ್ಲಿ ವೈರಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಅಂದ್ರೆ ನಾವಿಲ್ಲಿ ಏನ್ ಗಮನಿಸ್ಬೇಕಂತ ಹೇಳಿದ್ರೆ, ಈ ಒಂದು ಬೋಟ್ ಅನ್ನು ಒಬ್ಬ ಆ ಒಂದು ಮಹಾರಾಷ್ಟ್ರದಲ್ಲಿ ಒಬ್ಬ ಯುವಕ ಕಂಡಿದ್ದ ಅಂತೇಳಿ ಏನು ಈಗ ವಾಯ್ಸ್ ಒಂದು ಮೆಸೇಜ್ ಈಗ ವೈರಲ್ ಆಗ್ತದೆ. ಅಂದ್ರೆ ಆ ಯುವಕ ಹೇಳುವ ಪ್ರಕಾರ ಬೋಟ್ ನ ಹೆಸರು ಕೂಡ ಕರೆಕ್ಟ್ ಆಗಿ ಆ ಒಂದು ವಾಯ್ಸ್ ಅಲ್ಲಿ ಆ ಒಂದು ಆ ಮರಾಠಿ ಭಾಷೆಯಲ್ಲಿ ಹೇಳ್ತಾ ಇದ್ದಾನೆ. ಸುವರ್ಣ ತ್ರಿಭುಜ ಅಂತ ಏನು ಬೋಟಿನ ಬೋಟ್ ಬೋಟಿನಲ್ಲಿ ಆ ಯುವಕ ಒಬ್ಬ ಅಡಗಿ ಕೂತ್ಕೊಂಡಿದ್ದ. ಅಂದ್ರೆ ಈ ಒಂದು ಬೋಟ್ ಅನ್ನು ನಾನು ಸರಿಯಾಗಿ ಟಾರ್ಚ್ ಹಾಕಿ ನಾನು ಕಂಡಿದ್ದೇನೆ ಎಂಬ ಒಂದು ವಾಯ್ಸ್ ಮೆಸೇಜ್ ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇದಕ್ಕೆ ಪ್ರಸ್ತುತವಾಗಿ ಈ ಒಂದು ವಾಯ್ಸ್ ಮೆಸೇಜ್ ಯಾರದ್ದು, ಎಲ್ಲಿಂದ ಈ ಒಂದು ಮೆಸೇಜ್ ಈಗ ಎಲ್ಲ ಮೊಬೈಲ್ಗಳಿಗೆ ಆ ಹೋಗ್ತಾ ಇದೆ. ಇದು ಈ ಒಂದು ವಾಯ್ಸ್ ಮೆಸೇಜ್ ಇಂದಾದ್ಲೂ ಕೂಡ ಏನು ಆ ಪೊಲೀಸ್ ಇಲಾಖೆ ಮತ್ತು ಅಧಿಕಾರಿಗಳು ಇದರ ಆ ಬೆನ್ನು ಹತ್ತಿ ಅವರನ್ನು ಆ ವಿಚಾರಿಸುವಂತ ಕೆಲಸ ಮಾಡ್ಬೇಕಾಗಿದೆ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಓಕೆ ಪ್ರಮೋದ್, ಆಲ್ಮೋಸ್ಟ್ ಇಪ್ಪತ್ತಾರು ದಿನಗಳು ಕಳೆದಿರುವಂತಹದ್ದು ಈ ಒಂದು ಬೋಟ್ ನಾಪತ್ತೆಯಾಗಿ. ಈ ಒಂದು ಸಂದರ್ಭದಲ್ಲಿ ಅನುಮಾನಗಳು ಬಂದಿರು ಬರುವಂತಹದ್ದು, ಒಂದು ಊಹಾಪೋಹಗಳು ಹೇಳುವಂತಹದ್ದು ಸಾಮಾನ್ಯ. ಈ ಒಂದು ಸಂದರ್ಭದಲ್ಲಿ ಮೀನುಗಾರರ ಮನೆಯವರು ಏನ್ ಹೇಳ್ತಿದ್ದಾರೆ ಪ್ರಮೋದ್?
ಹಾ ಅದೇ ಈ ಈ ಒಂದು ಸಂದರ್ಭದಲ್ಲಿ ಕೂಡ ನಿನ್ನೆ ಕೂಡ ಒಂದು ಏನು ಆ ದೈವದ ಕೂಡ ಒಂದು ಏನು ಅಲ್ಲಿ ಅಭಯ ವಾಕ್ಯ ಬಂದಿತ್ತು. ನಾನು ಈ ಒಂದು ಆ ಬೋಟ್ ಈಗ ಏನು ಈ ಒಂದು ಮೀನುಗಾರರು ಆ ಅಲ್ಲಿ ಬಂಧನದ ಬಂಧನದಲ್ಲಿದ್ದಾರೆ, ಅವರನ್ನು ಆ ಬಿಡಿಸುವಂತ ಕೆಲಸ ಸರ್ಕಾರ ಸರ್ಕಾರ ಮಾಡ್ಬೇಕು, ಸರ್ಕಾರ ಮಾಡ್ಬೇಕಾಗಿದೆ. ಆ ಇಲ್ಲಿ ಆ ಒಂದು ಏನು ಬಂಧನದಲ್ಲಿರುವಂತಹ ಮೀನುಗಾರರನ್ನು ಆ ನೀವು ಹೋಗಿ, ಅಂದ್ರೆ ಮೀನು ಇಲ್ಲಿಯ ಇಲ್ಲಿಯ ಮೀನುಗಾರರು ಹೋಗಿ ಅವರನ್ನು ಬಿಡಿಸಿಕೊಂಡು ಬರುವಂತ ಆ ಕಷ್ಟಕರ. ಆದ್ರಿಂದ ಸರ್ಕಾರ ಮುಂದೆ ಇದು ಪ್ರವೇಶಿಸಿ ಈ ಒಂದು ಏನು ಮೀನುಗಾರರು ಅಲ್ಲಿ ಆ ಬಂಧನದಲ್ಲಿದ್ದಾರೆ ಅವರನ್ನು ಬಿಡಿಸಿಕೊಂಡು ನೀವು ಬರ್ಬೇಕು, ಸರ್ಕಾರದ ಮೇಲೆ ಒತ್ತಡವನ್ನು ಕೂಡ ತರಬೇಕು ಎಂಬ ಒಂದು ಏನು ನಿನ್ನೆ ಆ ಬಬ್ಬರೇನ ಅಲ್ಲಿ ದರ್ಶನ ಸೇವೆಯಲ್ಲಿ ಬಬ್ಬರೇನ ಆ ನುಡಿ ಕೂಡ ಆಗಿತ್ತು.
ಹ್ಮ್
ಇದರಿಂದ ಈಗ ಪ್ರಸ್ತುತವಾಗಿ ಈ ಒಂದು ಆ ಏನು ನಿನ್ನೆ ಏನು ಆ ಬಬ್ಬರೇನ ಆ ಒಂದು ಅಭಯವಾಕ್ಯಕ್ಕೂ ಈ ಒಂದು ವೈರಲ್ ವಿಡಿಯೋಗೂ ಕೂಡ ಟ್ಯಾಲಿ ಆಗ್ತಾ ಇದ್ದು, ಆ ನಾ ಮಹಾರಾಷ್ಟ್ರದಲ್ಲಿ ಅಲ್ಲಿ ನಾನು ಅಲ್ಲಿಯ ಯುವಕ ವೈರಲ್ ಮಾಡಿದಂತ ವಿಡಿಯೋ ಆ ನಾನು ಅಲ್ಲಿ ಈ ಒಂದು ಬೋಟ್ ಅನ್ನು ಕಂಡಿದ್ದೇನೆ.
ಹ್ಮ್
ಅದರ ನಂತರ ಈ ಒಂದು ಬಬ್ಬರಿಯನ ಒಂದು ಅಭಯ ವಾಕ್ಯವು ಕೂಡ ಅದೇ ಆಗಿತ್ತು. ಆ ಭಾಗದಲ್ಲಿ ಬಂಧನದಲ್ಲಿದ್ದಾರೆ ಎಂಬ ಏನು ವಾಕ್ಯ ಕೂಡ ಕೇಳಿ ಬಂದಿತ್ತು.
okay
ಇದು ಎರಡು ವಾಯ್ಸ್ ವರ್ಕ್ ಮತ್ತು ಈ ಒಂದು ಆ ಏನು ಅಲ್ಲಿಯ ದರ್ಶನ ಸೇವೆಯಲ್ಲಿ ಒಂದು ಹೇಳಿದಂತಹ ಬಬ್ಬರಿಯನ ವಾಕ್ಯಕ್ಕೂ ಸರಿ ಹೋಗುವುದು ಸಾರ್ವಜನಿಕರ ವಲಯದಲ್ಲಿ ಇದೊಂದು ಚರ್ಚೆಗೆ ಗ್ರಾಸವಾಗಿದೆ ಅಂತ ಹೇಳ್ಬೋದು.
okay okay thank you Pramod ನಿಮ್ಮೆಲ್ಲ ಮಾಹಿತಿಗಾಗಿ.